ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ನಿಮ್ಮ ಕೆರಿಯರ್ ಅಂದರೆ ನಿಮ್ಮ ಜೀವನದಲ್ಲಿ ನೀವು ಏನೆಲ್ಲ ಅನುಭವಿಸ್ತಾ ಇದ್ರಿ ಮತ್ತು ನಿಮಗೆ ಯೂನಿವರ್ಸ್ ಯಾವ ಥರ ನಿಮಗೆ ಗೈಡ್ ಮಾಡ್ತಾ ನಿಮ್ಮ ಫ್ಯೂಚರ್ನ ಮುಂದೆ ತಗೊಂಡು ಹೋಗ್ತಾ ಇದ್ದರು ಅಂತ ಇವತ್ತಿನ ರೀಡಿಂಗ್ ಇದು. ನಾನು ಆಲ್ರೆಡಿ ಕಾರ್ಡ್ ಶಫಲ್ ಮಾಡಿಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಯೂನಿವರ್ಸ್ ಅಂದರೆ ನೀವು ನಂಬಿರುವಂತಹ ದೇವರು ಆಗಿರ್ಬೋದು ಅಥವಾ ನಿಮ್ಮ ಜೊತೆ ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ನಿಮಗೆ ಯಾವ ಥರ ಗೈಡ್ ಮಾಡಿದ್ರು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮತ್ತು ಇವು ಏಂಜಲ್ಸ್ ನಂಬರ್, ಏಂಜಲ್ಸಿಂದ ನಿಮಗೆ ಯಾವ ಸಂದೇಶ ಇದೆ ಅನ್ನೋದನ್ನು ಸಹಿತ ಇವತ್ತು ಈ ಕಾರ್ಡ್ ಮುಖಾಂತರ ಹೇಳ್ತೀನಿ. ಮತ್ತು ನಿಮ್ಮ ಸೆಲ್ಫ್ ಕೇರ್ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ಸಹಿತ ಇವತ್ತಿನ ದಿನದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಇದು ಜನರಲ್ ರೀಡಿಂಗ್ ಆಗಿರುತ್ತೆ ಮತ್ತು ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇದು ಯಾರಿಗೆಲ್ಲ ರೆಸನೇಟ್ ಆಗುತ್ತೋ ಅವ್ರು ಮಾತ್ರ ತೆಗೆದು ತೆಗೆದುಕೊಳ್ಳಿ, ಇನ್ನು ಉಳಿದವರು ಸ್ಕಿಪ್ ಮಾಡಿ. ಇಲ್ಲಿ ನಿಮಗೆ ಗೈಡೆನ್ಸಿಗೆ ಅಂತ ಹೇಳಿ ಒಂದು ಕಾರ್ಡನ್ನು ತೆಗೆದಿಡ್ತಾ ಇದ್ದೀನಿ. ಆ ಗೈಡೆನ್ಸಲ್ಲಿ ನಿಮಗೆ ಯಾವ ಥರ ಮುಂದಿನ ದಿನದಲ್ಲಿ ಯಾವ ಥರ ಇರಬೇಕು ಅನ್ನೋದನ್ನು ಯೂನಿವರ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ನೋಡೋಣ. ಓಕೆ, ಕಾರ್ಡ್ ನೋಡೋಣ ಏನಿದೆ ಇವತ್ತಿನ ರೀಡಿಂಗಲ್ಲಿ ನಿಮಗೆ ಯಾವೆಲ್ಲ ಕಾರ್ಡ್ಗಳು ಬರ್ತಾ ಇದೆ ಅನ್ನೋದನ್ನು ನೋಡೋಣ. Two of Swords, the Emperor, Five of Wands, Page of Cups, Five of Cups. ಮತ್ತು ಗೈಡೆನ್ಸಿಗೆ ವಾವ್, ಫೋರ್ ಆಫ್ ವಾಂಡ್ಸ್. ಗೈಡೆನ್ಸಿಗೆ ಸಹಿತ ಒಳ್ಳೆ ಕಾರ್ಡ್ ಬಂದಿದೆ. ಮತ್ತು ನಿಮ್ಮ ಕೆರಿಯರಲ್ಲಿ ನೀವು ಏನೆಲ್ಲ ಅನುಭವಿಸಿದ್ರಿ, ಏಂಜಲ್ಸ್ ಕಾರ್ಡ್, ರೊಮ್ಯಾನ್ಸ್, ಮತ್ತು take action, big happy changes. Angels card ಸಹಿತ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಹೀಲಿಂಗ್ ಅಂದರೆ ನೀವು ಯಾವ ರೀತಿ ನಿಮ್ಮ ಬಾಡಿನ ಹೀಲ್ ಮಾಡ್ಕೋಬೇಕು ಅನ್ನೋದನ್ನು ಸಹಿತ ಲಾಸ್ಟಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇವತ್ತಿನ ಕಾರ್ಡ್ ಹೇಗಿದೆಪ್ಪ ಅಂದರೆ ತುಂಬ ಚೆನ್ನಾಗಿದೆ. ನೀವು ಯಾವ ಥರ ನಿಮ್ಮ ಜೀವನವನ್ನು ಹೇಗೆ ನೀವು ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ನೀವು ಜೀವನನ ನಡೆಸ್ಕೊಂಬಂದ್ರಿ, ನಿಮ್ಮ ಕೆರಿಯರ್ ಲೈಫನ್ನಾಗಿರ್ಬೋದು ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ನೀವು ಯಾವ ಥರ ಹೋಗ್ತಾ ಬ ನಿಮ್ಮ ಲೈಫನ್ನು ಲೀಡ್ ಮಾಡ್ತಾ ಹೊರಟಿದ್ದೀರಾ ಅನ್ನೋದನ್ನು ಸಹಿತ ಈ ಕಾರ್ಡ್ ಮುಖಾಂತರ ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಿದ್ರಿ, ಆಮೇಲೆ ನೀವು ಯಾವ ಥರ ಕೆರಿಯರ್ನ ಕಟ್ಕೊಂಡ್ರಿ ನಿಮ್ಮ ಲೈಫಲ್ಲಿ ಅನ್ನೋದನ್ನು ಇವತ್ತು ನೋಡೋಣ. ಓಕೆ, ಈಗ ಟೂ ಆಫ್ ಸೋರ್ಟ್ಸ್ ಅಂದರೆ ಟೂ ಆಫ್ ಸೋರ್ಟ್ಸ್ ನಿಮ್ಮನ್ನು ನೀವು ಯಾವ ಥರ ಕಷ್ಟದಲ್ಲಿದ್ರಿ, ನೀವು ಹೇಗೆ ನಿಮ್ಮ ಜೀವನವನ್ನು ಕಟ್ಕೊಂಡಿದ್ರಿ ಅನ್ನೋದನ್ನು ಇಲ್ಲಿ ತಿಳಿಸ್ಕೊಡ್ತಾ ಇದೆ. ನೀವು ಮಾಡೋ ಕೆಲಸದಲ್ಲಿ ನಿಮಗೆ ಯಾರೆಲ್ಲ ನಿಮಗೆ ಸಪೋರ್ಟ್ ಮಾಡಿದ್ರು ಅನ್ನೋದು ಸಹಿತ ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ನೀವು ಟೂ ಆಫ್ ಸಾರ್ಟ್ಸಲ್ಲಿ ನಿಮ್ಮ ಕೆರಿಯರ್ನ ತುಂಬಾ ಇಂಬ್ಯಾಲೆನ್ಸ್ ಆಗಲಿ ನೀವು ಬ್ಯಾಲೆನ್ಸ್ ಮಾಡ್ತಾ ಬಂದಿದ್ದೀರಾ. ನಿಮ್ಮ ಹಿಂದೆ ಎಷ್ಟೊಂದು ಕಷ್ಟ ಇತ್ತು, ಎಷ್ಟೊಂದು ಸಮಸ್ಯೆಗಳಿತ್ತು, ಆ ಸಮಸ್ಯೆಗಳನ್ನೆಲ್ಲ ಪರಿಹಾರ ಮಾಡಿಕೊಂಡು ನಾನು ಏನಾದರೂ ಸಾಧಿಸಬಲ್ಲೆ, ನಾನು ಜೀವನದಲ್ಲಿ ಏನಾದರೂ ನಾನು ಮಾಡಬಲ್ಲೆ ಅನ್ನೋ ಕ್ಯೂರಿಯಾಸಿಟಿ ಮೇಲೆ ನೀವು ಲೈಫನ್ನು ಎಂಜಾಯ್ ಮಾಡ್ತಾ ನಿಮ್ಮ ಕಷ್ಟದಲ್ಲಿ ಎಷ್ಟೇ ಕಷ್ಟ ಇದ್ದರೂ ಸಹಿತ ಅದನ್ನು ನಿಂತು ಸ್ಟ್ರಾಂಗಾಗಿ ನಿಂತು ಮನಸ್ಸನ್ನು ಅಂದರೆ ನಿಮ್ಮ ಮನಸ್ಸಿನ ಇಂಟುವಿಷನ್, ನಿಮ್ಮ ಮನಸ್ಸು ಏನು ಹೇಳುತ್ತೆ, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಆಗಿರ್ಬೋದು, ನಿಮಗೆ ಯಾವ ಥರ ಎಲ್ಲ ಗೈಡ್ ಮಾಡ್ತಾ ಬಂತೋ ಆ ಗೈಡೆನ್ಸ್ ತಗೊತ ನೀವು ನೀವು ಹೋಗುವಂಥ ಕೆಲಸದಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು ಅಥವಾ ನೀವು ಬಿಸ್ನೆಸ್ಸಲ್ಲಾಗಿರ್ಬೋದು ಅಥವಾ ನಿಮ್ಮ ಕೆಲಸ ಅಂದರೆ ನೀವು ಮಾಡುವಂತಹ ಕೆಲಸ ಆಗಿರ್ಬೋದು, ಅದನ್ನು ನಿಂತು ಒಂದು ಸ್ಟೇಬಲ್ ಆಗಿ ನಿಂತು ಆ ಕೆಲಸನ ಪರಿಪೂರ್ಣವಾಗಿ ಮಾಡ್ತಾ ಹೊರಟ್ರಿ. ಮಾಡ್ತಾ ಹೊರಟುವಾಗ ನಿಮಗೆ ಅಲ್ಲಿ ನೂರೆಂಟು ಸಮಸ್ಯೆಗಳನ್ನು ಸಹಿತ ಎದುರಿಸಿದ್ರಿ. ಆ ಸಮಸ್ಯೆಗಳನ್ನ ಎದುರಿಸ್ತಾ ಎರಡೆರಡು ಅಪರ್ಚುನಿಟಿಗಳು ಬಂದರೂ ಸಹಿತ ನನಗೆ ಯಾವುದು ಸರಿ, ನಾನು ಏನು ಮಾಡಬೇಕು ಅನ್ನೋದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೀವನವನ್ನು ನೀವೆಲ್ಲ ಕೆಲಸನೂ ನಿಮ್ಮ ಸ್ಟೇಬಲ್ ಆಗಿ ನಿಂತು ನೀವು ಅದನ್ನ ನಿಭಾಯಿಸ್ತಾ ಹೊರಟಿದ್ದೀರ. ಆಗ ನಿಮಗೆ ಬೇಕಾದಂತಹ ವ್ಯಕ್ತಿಗಳು ನಿಮಗೆ ತುಂಬಾ ಸಪೋರ್ಟಿವ್ ಆಗಿ ತುಂಬಾ ನಿಮಗೆ ಸಪೋರ್ಟ್ ಮಾಡ್ತಾ ಬಂದರು, ನಿಮಗೆ ಗೈಡ್ ಮಾಡ್ತಾ ಬಂದರು. ನೀವು ಎಷ್ಟೇ ಕಷ್ಟ ಆಗಿರ್ಬೋದು ನಿಮ್ಮ ಜೀವನದಲ್ಲಿ, ಅದಕ್ಕೆ ನಾವು ನಿಮ್ಮ ಜೊತೆ ಇರ್ತೀವಿ, ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳಿ ನಿಮ್ಮ ಕೊಲೀಗ್ಸ್ ಆಗಿರ್ಬೋದು ಅಥವಾ ಎಕ್ಸ್ಪೀರಿಯನ್ಸ್ ಆದಂತಹ ವ್ಯಕ್ತಿ ಆಗಿರ್ಬೋದು ಅಥವಾ ನಿನ್ನ ತಮ್ಮ ನಿಮ್ಮ ಜೊತೆ ನಿಮ್ಮ ತಂದೆ ಸ್ಥಾನದಲ್ಲಿರುವಂತಹ ವ್ಯಕ್ತಿ ಆಗಿರ್ಬೋದು, ನಿಮಗೆ ತುಂಬಾ ಸಪೋರ್ಟಿವ್ ಆಗಿ ಇದ್ದರು. ಆ ಸಪೋರ್ಟಿವ್ ಆಗಿರೋದ್ರಿಂದ ನೀವು ಏನು ಬೇಕಾದ್ರೂ ನಾನು ಜಯಿಸಬಲ್ಲೆ ಅಂತ ಹೇಳಿ ನಿಮಗೆ ದೇವರ ಅನುಗ್ರಹ ಕೂಡ ಇರೋದ್ರಿಂದ ನೀವು ಏನು ತೊಂದರೆ ಇಲ್ಲದೆ ನಿಮ್ಮ ಕೆಲಸಗಳನ್ನು, ನಿಮ್ಮ ಕೆರಿಯರ್ನ ತುಂಬ ಅಚ್ಚುಕಟ್ಟಾಗಿ ನೀಟಾಗಿ ನಿಮ್ಮ ಕಷ್ಟಗಳನ್ನೆಲ್ಲ ನಿಭಾಯಿಸ್ಕೊಂಡು ನೀವು ಮುಂದೆ ಬಂದ್ರಿ. ಅಂದರೆ ಕ್ರಿಯೇಟಿವ್ ಇರುವಂತಹ ವ್ಯಕ್ತಿ ನೀವು, ತುಂಬಾ ಜ್ಞಾನವಾದಂತಹ ವ್ಯಕ್ತಿ, ಎಲ್ಲ ತಿಳ್ಕೊಂಡಿದ್ದೀನಿ ನನ್ನ ಜೀವನದಲ್ಲಿ ಎಲ್ಲದೂ ನನಗೆ ತಿಳ್ಕೊಂಡಂತಹ ವ್ಯಕ್ತಿಯಾಗಿರೋದ್ರಿಂದ ನೀವು ಏನೇ ಕಷ್ಟ ಬಂದರೆ ಏನೇ ಬರಲಿ ನನಗೆ ನಾನು ಅದನ್ನ ಜಯಿಸಬಲ್ಲೆ. ಅಂದರೆ ಯಾವುದರಲ್ಲಿ ಅಂತ ಇದೇ ಕೆರಿಯರ್ ಅಂತಲೇ ಅಲ್ಲ, ನೀವು ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ನೀವು ಮಾಡುವಂಥ ಬಿಸ್ನೆಸ್ಸಲ್ಲಾಗಿರ್ಬೋದು, ನೀವು ಏನೇ ಒಂದು ಇದರಲ್ಲಿ ನೀವು ಮಾ ವರ್ಕ್ ಮಾಡ್ತಾಯಿದ್ರಿ ಅಂದರೆ ಆ ಎಲ್ಲ ಇದರಲ್ಲೂ ಸಹಿತ ನಿಮಗೆ ಗೈಡ್ ಮಾಡ್ತಾ ಬಂದಿರುವಂತಹ ವ್ಯಕ್ತಿಗಳು ಸಹಿತ ನಿಮ್ಮ ಜೀವನದಲ್ಲಿ ನಿಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂದರೆ ನೀವು ಎಲ್ಲದರಲ್ಲೂ ನಾನು ನೀಟಾಗಿದ್ದೀನಿ, ನಾನು ನೀಟಾಗಿ ನಿಭಾಯಿಸಬಲ್ಲೆ, ನಾನು ಜವಾಬ್ದಾರಿಯುತವಾದಂತಹ ವ್ಯಕ್ತಿ, ನನಗೆ ಜವಾಬ್ದಾರಿಯನ್ನು ನಿಭಾಯಿಸಬಲ್ಲೆ, ಕುಟುಂಬನಾಗಿರ್ಬೋದು ಅಥವಾ ನೀವು ಕೆಲಸ, ನಿಮ್ಮ ಕೆಲಸ ಆಗಿರ್ಬೋದು, ಎಲ್ಲ ಪ್ರತಿಯೊಂದರಲ್ಲೂ ನೀವು ನೀಟಾಗಿ ನಿಭಾಯಿಸ್ತಾ ಬಂದಿದ್ದೀರ. ನಿಭಾಯಿಸ್ತಾ ಬಂದಿರ ಬಂದಿದ್ದೀರಾ ಅಂದಾಗ ನಿಮ್ಮ ಲೈಫಲ್ಲಿ ಇನ್ನೂ ಏನಾದರೂ ನಾನು ಮಾಡಬಲ್ಲೆ, ನಾ ಇನ್ನೂ ಏನಾದರೂ ಜಯಿಸಬಲ್ಲೆ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರುವಾಗ ನಿಮ್ಮ ತಲೆಯಲ್ಲಿ ಅಂದರೆ ನೀವು ಯಾವ ತರಹ ವ್ಯಕ್ತಿತ್ವ ಅಂದರೆ ನಾನು ಸುಮ್ಮನೆ ಕೂರುವಂತಹ ವ್ಯಕ್ತಿತ್ವ ಅಲ್ವೇ ಅಲ್ಲ ನಿಮ್ಮ ಹತ್ರ. ಏಕೆಂದರೆ ನೀವು ನಾನು ಏನು ಬೇಕಾದ್ರೂ ಇನ್ನೂ ನಾನು ನನ್ನ ಜೀವನದಲ್ಲಿ ಇನ್ನೂ ಸಾಧಿಸಬಲ್ಲೆ, ನಾ ಇನ್ನೂ ಏನಾದರೂ ಸಾಧಿಸಬೇಕು, ಈಗಿರೋದಕ್ಕಿಂತ ಹೆಚ್ಚಿನ ಬೆಳವಣಿಗೆ ಇನ್ನೂ ಪಡ್ಕೋಬೇಕು ನಾನು ಅಂತ ಹೇಳಿ ಕಾಯ್ತಾ ಇದ್ದೀರಾ. ಕಾಯುವಾಗ ನಿಮ್ಮ ಕೊಲೀಗ್ಸ್ ಆಗಿರ್ಬೋದು ಅಥವಾ ನಿಮ್ಮ ಯಾರೇ ನಿಮಗೆ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ನಿಮಗೆ ನಿಮ್ಮ ಮನಸ್ಸಿಗೆ ಇಷ್ಟವಾದಂತಹ ವ್ಯಕ್ತಿಗಳಾಗಿರ್ಬೋದು, ಮನೆಯಲ್ಲಿರುವಂಥ ಹೆಂಡತಿ ಆಗಿರ್ಬೋದು, ತಾಯಿ ಆಗಿರ್ಬೋದು, ತಂದೆ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ನಿಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಬಂದಿರೋದ್ರಿಂದ ಇನ್ನೂ ನಾನು ಬಿಸ್ನೆಸ್ಸಲ್ಲಿ ಮೇಲ್ ಬರ್ಬೋದು, ಅಥವಾ ಇನ್ನೂ ನಾನು ಕೆಲಸದಲ್ಲಿ ಇನ್ನೂ ಪ್ರಮೋಷನ್ ತಗೋಬೋದು, ಅಥವಾ ಇದನ್ನು ಬಿಟ್ಟರೆ ನಾನು ಇನ್ನೂ ಬೇರೆ ಕೆಲಸಕ್ಕೂ ಸಹಿತ ನಾನು ಟ್ರೈ ಮಾಡ್ಬೋದು. ಈ ಥರ ನಿಮ್ಮ ಮೈಂಡ್ ಹೇಗಿದೆ, ಕ್ರಿಯೇಟಿವಿಟಿ, ನೀವು ಯಾವುದನ್ನು ಈಸಿಯಾಗಿ ತಗೊಳ್ಳಲ್ಲ, ಚಾಲೆಂಜಿಂಗಾಗಿ ತಗೊಳ್ಳುವಂತಹ ವ್ಯಕ್ತಿ. ಆ ಸಮಯದಲ್ಲಿ ನಿಮಗೆ ನೀವು ಒಬ್ಬ ಈಗ ನಮ್ಮ ಸಂಬಂಧದಲ್ಲಿ ಅಥವಾ ನಮ್ಮ ರಿಲೇಷನ್ಶಿಪ್ಪಲ್ಲಿ ಅಥವಾ ನಮ್ಮ ಫ್ರೆಂಡ್ಶಿಪ್ಪಲ್ಲಿ ಈ ಥರ ನೀವು ಅಲ್ಲಿ ಚರ್ಚೆ ಮಾಡಿದಾಗ ಒಬ್ಬೊಬ್ಬರು ನಿಮಗೆ ಒಂದೊಂದು ತರಹ ಸಲಹೆ ಕೊಡ್ತಾರೆ. ಅಂದರೆ ನಾನು ನೀವು ನೀನು ಇನ್ನೂ ಜಯಿಸಬಲ್ಲೆ ಅಂದರೆ ನೀವು ಅಲ್ಲಿ ನಿಮಗೆ ವಾಂಟ್ಸಿದ್ದಾವೆ, ಅಲ್ಲಿ ನಿಮಗೆ ಏನಂತ ಇನ್ನೂ ನಿಮ್ಮ ಜೀವನದಲ್ಲಿ ಒಳ್ಳೊಳ್ಳೆ ಅಪರ್ಚುನಿಟಿಗಳು ಮುಂದೆ ನಿಮಗೆ ಸಿಗುತ್ತೆ ಅನ್ನೋದನ್ನು ಸಹಿತ ಆ ವಾಂಟ್ಸ್ ಅಂದರೆ ತೋರಿಸ್ಕೊಡ್ತಾ ಇದೆ. ಅನ್ನೋ ನಿಮ್ಮ ಲೈಫ್ ಇನ್ನೂ ಚೇಂಜ್ ಆಗುತ್ತೆ. ಈಗ ಒಬ್ಬ ವ್ಯಕ್ತಿ ಹೇಳ್ತಾ ಇದ್ದಾನೆ, ಏ ನೀನು ಮುಂದೆ ಹೋದರೆ ಇನ್ನೂ ತುಂಬ ಗ್ರೋತಲ್ಲಿ ನಿಮ್ಮ ಜೀವನವನ್ನು ಇದು ಮಾಡ್ತೆ. ಇನ್ನೊಬ್ಬ ಹೇಳ್ತಾ ಇದ್ದಾನೆ, ಕೂಲಾಗಿ ಯೋಚನೆ ಮಾಡಿ ಮುಂದಿನ ದಾರಿಯನ್ನು ನೋಡು, ನೀವು ಹೋಗುವಂಥ ದಾರಿ ಇರಬಹುದು. ಅಂದರೆ ಇಲ್ಲಿ ಒಬ್ಬ ಬ್ಲ್ಯಾಕ್ ಡ್ರೆಸ್ ಹಾಕೊಂಡಾನೆ, ಅವನು ಸಹಿತ ಏನು ಹೇಳ್ತಾ ಇದ್ದಾನೆ, ಇಲ್ಲ ಮುಂದೆ ನಿಧಾನ ಮಾಡು, ನಿಧಾನ ರೀತಿಯಿಂದ ನೀನು ಯೋಚನೆ ಮಾಡು, ಯಾಕೆಂದರೆ ಮುಂದೆ ಬರುವಂತಹ ಇಲ್ಲಿ ಗುಡ್ಡಗಳೆಲ್ಲ ಕಾಣ್ತದೆ, ಕಷ್ಟಗಳು ಬರಬಹುದು, ಅದನ್ನು ಎದುರಿಸುವಂತಹ ಸಾಮರ್ಥ್ಯ ನಿನಗಿದೆ, ನೀನು ಮುಂದೆ ಮುನ್ನುಗ್ಗುವಂತಹ ಇದು ಆಗು, ನೀನು ಲೈಫಲ್ಲಿ ಇನ್ನೂ ಒಳ್ಳೆ ಗ್ರೋತು, ಒಳ್ಳೆ ಸಕ್ಸಸ್ಸು, ಒಳ್ಳೆ ಫೇಮು ನೇಮು ಸಹಿತ ನೀನು ಪಡ್ಕೋತೀಯ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲೆಲ್ಲರೂ ಹೇಳ್ತಾ ಇದ್ದಾರೆ. ನೀನು ನೀವು ಏನು ಮಾಡ್ತಾ ಇದ್ದೀರಾ, ಓಕೆ ನನಗೆ ಏನು ಬೇಕಾದ್ರೂ ಜಯಿಸಬಲ್ಲೆ ಅನ್ನೋ ನಿಮ್ಮ ಮನಸ್ಥಿತಿ, ನಿಮ್ಮ ಎನರ್ಜಿ, ನಿಮ್ಮ ಪಾಸಿಟಿವ್ ಥಿಂಕಿಂಗ್ ತುಂಬಾ ಚೆನ್ನಾಗಿದೆ. ಮುಂದೆ ನಾನು ಇನ್ನೂ ಹೋಗ್ತೀನಿ, ಇನ್ನೂ ಸಾಧನೆ ಮಾಡ್ತೀನಿ ಅನ್ನೋದು ನಿಮಗೆ ಆಲ್ರೆಡಿ ಪಾಸಿಟಿವ್ ಥಿಂಕಿಂಗ್ ಅಂದರೆ ಯೂನಿವರ್ಸು ಸಹಿತ ನಿಮಗೆ ತುಂಬಾ ಈ ಸನ್ ಸಲಹೆ ಸಂದೇಶಗಳನ್ನು ಸಹಿತ ನಿಮಗೆ ಕೊಟ್ಟಿದ್ದಾರೆ. ಕೊಟ್ಟಿದ್ದಾರೆ ಅಂದಾಗ ಇನ್ನು ಯಾವ ಥರ ನಾನು ಯಾವ ಕೆಲಸ ಮಾಡಿದರೆ ಚೆನ್ನಾಗಿರುತ್ತೆ, ನಮ್ಮ ಬಿಸ್ನೆಸ್ ಈ ಥರ ಬಿಸ್ನೆಸ್ ಮಾಡ್ಬೋದಾ, ಅಥವಾ ನನ್ನ ಕೆರಿಯರ್ನ ನಾನು ಯಾವ ರೀತಿ ಇನ್ನೂ ಗ್ರೋತಾಗಿ ಇನ್ನೂ ಸಕ್ಸಸ್ಫುಲ್ಲಾಗಿ ಮಾಡ್ಕೋಬಹುದು ಅನ್ನೋದನ್ನು ಇಲ್ಲಿ ಈ ವಾಂಟ್ಸು ಈಗ ತೋರಿಸ್ತಾ ಇದೆ.
ಅಂದರೆ ನಿಮ್ಮನ್ನು ನೀವು ಸಹಿತ ಇನ್ನೂ ತುಂಬಾ ಇದರಿಂದ ಯೋಚನೆ ಮಾಡ್ತಾ ಇದ್ದೀರಾ, ಕನ್ಫ್ಯೂಷನ್ ಮೈಂಡಲ್ಲಿದ್ದೀರಾ, ಯಾವುದನ್ನು ತಗೊಳ್ಳಿ, ಯಾವುದನ್ನು ಬಿಡಲಿ, ಯಾವುದನ್ನು ಮಾಡಲಿ, ನಾ ಹೇಗೆ ಮಾಡಲಿ ಅನ್ನೋದನ್ನು ಸಹಿತ ನೀವು ತುಂಬಾ ಕ್ಲಾರಿಟಿಯಾಗಿ ಪಡ್ಕೊ ಇದು ಮಾಡ್ಕೋಬೇಕು. ಅಂದರೆ ನೀವು ರೆಡಿ ಆಗಬೇಕು. ಅದಕ್ಕೆ ರೆಡಿ ಆಗೋದ್ರಿಂದ ನಾನು ಯಾವೆಲ್ಲ ಸಮಸ್ಯೆಗಳಿಂದ ಪರಿಹಾರನೂ ನಾನು ಮುಂದೆ ಬರುವಂಥ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಮಾಡ್ಕೋತೀನಿ ಅನ್ನೋದನ್ನು ಸಹಿತ ಯೋಚನೆ ಮಾಡ್ತಾ ಇದ್ದೀರಾ. ಇಲ್ಲಿ ಪೇಜ್ ಆಫ್ ಕಪ್ಸ್ ಅಂದರೆ ನಿಮಗೆ ಯೂನಿವರ್ಸ್ ಎಲ್ಲನೂ ಕೊಟ್ಟಿದ್ದಾರೆ, ನಾನು ನಿಮಗೆ ಎಲ್ಲದೂ ಕೊಟ್ಟಿದ್ದೀನಿ, ಇನ್ನೂ ನೀನು ಹೆಚ್ಚು ಹೆಚ್ಚು ಬೇಕು ಅಂತ ಹೇಳಿ ಹೋಗ್ತಾ ಇದ್ದೀ ಅಂದಾಗೆ ಅಲ್ಲಿ ನಿಮಗೆ ತುಂಬಾ ಇಲ್ಲಿ ಗುಡ್ಡ ಕಾಣ್ತಾ ಇದ್ದಾವೆ. ಆ ಗುಡ್ಡದ ಕಾಣ್ತಾ ಇರೋ ಜಾಗದಲ್ಲಿ ಏನಪ್ಪ ಅಂದರೆ ಮುಂದೆ ಬರುವಂಥ ಎಲ್ಲಿ ತುಂಬಾ ಅಪ್ಟಿಕಲ್ಸ್ ಇದ್ದಾವೆ, ಕಷ್ಟಗಳಿದ್ದಾವೆ, ಅದನ್ನೆಲ್ಲ ನೀ ದಾಟಿ ಜಯಿಸಬಲ್ಲೆ, ನಾನು ನಿನ್ನ ಜೊತೆ ಇರ್ತೀನಿ, ನಾನು ನಿಮಗೆ ಎಲ್ಲದೂ ಕೊಡ್ತೀನಿ, ಮುಂದೆ ಬರುವಂಥ ಅಪರ್ಚುನಿಟಿಗಳನ್ನ ನಾನು ನಿಮಗೆ ಇದು ಮಾಡ್ತೀನಿ. ಅಲ್ಲಿ ಗುಡ್ಡ ಏನು ಹೇಳ್ತಾ ಇದ್ದಾವೆ ಅಂದರೆ ನಿಮಗೆ ಎಷ್ಟೇ ಸಮಸ್ಯೆ ಬಂದರೂ ಎದುರಿಸುವಂಥ ಸಾಮರ್ಥ್ಯ ನಿಮಗಿದೆ. ಅಂದರೆ ಇಲ್ಲಿ ಎಮೋಷ್ನಲಿ ನೀವು ಹಾರ್ಟ್, ನಿಮ್ಮ ಇಂಟ್ಯೂಷನ್ ಏನು ಹೇಳುತ್ತೆ ನೀವು ಅದನ್ನು ಕೇಳಿ. ಅಂದರೆ ಇಲ್ಲಿ ಹೂವು ಸಹಿತ ಇದ್ದಾವೆ, ಅಲ್ಲಿ ನಿಮಗೆ ಫ್ರೂಟ್ಫುಲ್ ಅಂದರೆ ಒಳ್ಳೆ ಅಪರ್ಚುನಿಟಿಗಳಿದ್ದಾವೆ, ನಾವು ನಿಮಗೆ ರಿಸಲ್ಟ್ ನೀವು ಅಂದ್ಕೊಂಡಂತಹ ಸಕ್ಸಸ್ಸನ್ನು ನಾವು ಕೊಡ್ತೀವಿ ಅಂತ ಹೇಳಿ ಸಹಿತ ಯೂನಿವರ್ಸ್ ನಿಮಗೆ ಹೇಳ್ತಾವ್ರೆ. ಕಾಮನ್ ಕೂಲಾಗಿ ಯೋಚನೆ ಮಾಡಿ ಮುಂದಿನ ದಾರಿನ ನೀವು ಮುನ್ನುಗ್ಗುವಂತಹ ವ್ಯಕ್ತಿತ್ವವನ್ನು ಹೊಂದಬೇಕು ಅಂತ ಸಹಿತ ಇಲ್ಲಿ ಯೂನಿವರ್ಸು ಆಮೇಲೆ ನೀವು ನಂಬಿರುವಂಥ ಗಾಡ್ಸು ನಿಮಗೆ ಸಮ ಸಹ ಸಲಹೆನ ಕೊಡ್ತಾ ಇದ್ದಾರೆ. ಇಲ್ಲಿ ನಾನು ಹೇಳಿದಾಗೆ ಎಲ್ಲರೂ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ನೀವು ಏನು ಹೇಳಿ ಅಂದ್ಕೊಂಡಿದ್ರಲ್ಲ ಅದೆಲ್ಲದೂ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಆ ಗೈಡ್ ಮುಖಾಂತರ ನೀವು ಮುಂದಿನ ಲೈಫನ್ನು ಇನ್ನೂ ಚೆನ್ನಾಗಿ ಇದು ಮಾಡ್ಕೋಬೋದು. ನೆಕ್ಸ್ಟ್ ಏನು ಬಂತಪ್ಪ ಅಂತ ಹೇಳಿದರೆ, ಇಲ್ಲಿ ನೀವು ಎಲ್ಲನೂ ಪಡ್ಕೊಂಡಿದ್ದೀರ, ನಾನು ಇನ್ನೂ ಸಕ್ಸಸ್ಸು ಮಾಡಬಲ್ಲೆ, ನನ್ನ ಜೀವನದಲ್ಲಿ ಇನ್ನೂ ಸಕ್ಸಸ್ ಜೀವನವನ್ನು ಸಿಗ್ ಸಿಗುತ್ತೆ ನನ್ನ ಲೈಫಲ್ಲಿ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇದ್ದೀರ. ಬಟ್ ಇಲ್ಲಿ ಅದೆಲ್ಲ ಸಿಕ್ಕಾದ್ಮೇಲೆ ನಾನು ಮುಂದೆ ಇನ್ನೂ ಚೆನ್ನಾಗಿ ನಾನು ಇನ್ನೂ ಲೈಫನ್ನು ಸಕ್ಸಸ್ ಆಗಿ ಪಡ್ಕೊಂಡಿದ್ದೀರ. ಯಾಕೆಂದರೆ ನೀವು ಅಂದ್ಕೊಂಡದ್ನೆಲ್ಲ ಅಚೀವ್ ಮಾಡಿದ್ದೀರ. ಅಚೀವ್ ಮಾಡಾದಮೇಲೆ ಇಲ್ಲಿ ಏನು ಬಂದಿದೆಪ್ಪ ಅಂದರೆ, ನನಗೋಸ್ಕರ ನಾನು ಏನು ಮಾಡಿದೆ, ನನ್ನ ಜೀವನಕ್ಕೋಸ್ಕರ ನಾನು ಏನು ಮಾಡಿದೆ, ನನ್ನ ಲೈಫನ್ನು ನಾನು ಯಾವ ಥರ ಇದು ಮಾಡ್ಕೊಂಡೆ, ಈಗ ಎಲ್ಲ ನನ್ನ ಎಲ್ಲರಿಗೋಸ್ಕರನೂ ನಾನು ಮಾಡಿದೆ, ಮನೆ ಮಾಡಿದೆ, ಆಸ್ತಿ ಮಾಡಿದೆ, ಎಲ್ಲದನ್ನೂ ಮಾಡಿದೆ. ನನ್ನ ಕೆರಿಯರಲ್ಲಿ ಇನ್ನೂ ಒಳ್ಳೆಯ ಅವಕಾಶಗಳು ನನಗೆ ಸಿಕ್ಕಿತ್ತು, ಅದನ್ನು ಸಹಿತ ನಾನು ರೆಡಿ ಮಾಡಿಕೊಂಡೆ. ಬಟ್ ನನಗೋಸ್ಕರ, ನನ್ನ ಖುಷಿಗೋಸ್ಕರ ನಾನು ಏನು ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಯೋಚನೆ ಮಾಡುವಂತಹ ಇದು ಆಯಿತು. ಈಗ ನನಗೋಸ್ಕರ ನಾನು ಬದುಕಬೇಕು, ನನಗೋಸ್ಕರ ನಾನು ಏನಾದರೂ ಮಾಡ್ಕೋಬೇಕು, ನನಗೋಸ್ಕರ ನಾನು ಹೇಗಾದರೂ ಇರಬೇಕು ಅಂತ ಹೇಳಿ ಯೋಚನೆ ಮಾಡುವಂತಹ ವ್ಯಕ್ತಿತ್ವವನ್ನು ಈಗ ನಿಂತಿದ್ದೀರ ನೀವು. ನಾನೇ ಮುಂದೆ ಹೋದರೆ ಅಲ್ಲಿ ಹಳ್ಳ ಇದೆ, ಮುಂದೆ ಏನು ಹೋದರೆ ಅಲ್ಲಿ ಕಷ್ಟನೂ ಇದೆ, ಅದ್ರ ಮುಂದೆ ಹೋದರೆ ಬಿಲ್ಡಿಂಗು ಮನೆ ಎಲ್ಲ ಇದೆ. ಅಂದರೆ ಅಲ್ಲಿ ಹೋದರೆ ನೀವು ಅಲ್ಲಿ ರೀಚ್ ಆದರೆ ನಿಮ್ಮ ಕಷ್ಟಗಳು ಎಲ್ಲ ನಿಭಾಯಿಸಿ ನೀವು ಒಂದು ಒಳ್ಳೆ ಜಾಗ ಸೇರ್ತೀರ. ಅಂದರೆ ಒಳ್ಳೆ ಅಪರ್ಚುನಿಟಿ ಇದೆ, ಹಿಂದೂ ಸಹಿತ ನಿಮಗೆ ಇದೆ. ಏನು ಮ ಹಿಂದೆ ನೀವು ತಿರುಗಿ ನೋಡಿದರೆ ಆಲ್ರೆಡಿ ನಾನು ನಿಮಗೆಲ್ಲ ಕೊಟ್ಟಿದ್ದೀನಿ, ಅಲ್ಲಿ ನೋಡಿರಿ ಅಲ್ಲಿ ಹಳ್ಳ ಇದೆ, ಹಳ್ಳದಿಂದ ಮುಂದೆ ನುಗ್ಗಿದರೆ ತುಂಬಾ ಕಷ್ಟ ಇದೆ. ಆದರೆ ಹಿಂದೆ ನೋಡಿದರೆ ನಿಮಗೆ ಆಲ್ರೆಡಿ ನಾ ಎಲ್ಲ ಕೊಟ್ಟಿದ್ದೀನಿ, ಆದರೆ ನೀ ಹಿಂದೆ ಅದನ್ನ ಬಿಟ್ಟು ನೀನು ಮುಂದೆ ಹೋಗ್ತೀನಿ ಅಂತ, ಆ ಮುಂದೆ ಹೋದರೆ ನಿನಗೆ ಎಷ್ಟೊಂದು ಕಷ್ಟಗಳಿದ್ದಾವೆ, ಆ ಕಷ್ಟಗಳನ್ನೆಲ್ಲ ನಿಭಾಯಿಸಿ ನೀವು ಮತ್ತೆ ಮುಂದೆ ಒಂದು ಲೈಫ್ ಕಟ್ಕೋಬೇಕು ಅನ್ನೋದನ್ನು ಹೇಳ್ತಾ ಇದೆ. ಆದರೆ ಮುಂದೆ ಇದೆ, ನಿಮ್ಮ ಎಲ್ಲ ಕಷ್ಟಗಳಿಗೂ ಎಲ್ಲ ಇದಕ್ಕೂ ನಿಮಗೆ ಅಪರ್ಚುನಿಟಿ ಇದೆ. ಬಟ್ ನಿಮಗೆ ಕೊಟ್ಟಿರುವಂತಹ ಅವಕಾಶವನ್ನು ಬಿಟ್ಟು ನೀವು ಮುಂದೆ ಹೋಗುವಂಥ ಪ್ರಯತ್ನ ಏನಕ್ಕೆ ಅಂತ ಹೇಳಿ ನಿಮಗೆ ನಿಮಗೆ ನೀವೇ ಅನ್ಕೊತಾ ಇರೋದು, ಅಥವಾ ನಿಮಗೆ ಯೂನಿವರ್ಸ್ ಸಹಿತ ನಿಮಗೆ ಸಲಹೆ ಕೊಡ್ತಿರ್ಬೋದು, ಯಾಕೆ ಆ ಥರ ಮಾಡಿ ದುಡುಕ್ತೀಯ, ದುಡುಕೋದು ಬೇಡ, ನಿನಗೆಲ್ಲ ಕೊಟ್ಟಿದ್ದೀನಿ, ಎಲ್ಲ ಜ ನಿನ್ನ ಜೊತೆ ಇದೆ, ನೀನು ಖುಷಿಯಾಗಿರು, ನಿನ್ನ ಫ್ಯಾಮಿಲಿ ಜೊತೆ ಖುಷಿಯಾಗಿರು, ನಿನ್ನ ಸಂಬಂಧಿಕರ ಜೊತೆ ಖುಷಿಯಾಗಿರು, ನೀನು ಚೆನ್ನಾಗಿರು, ಎಲ್ಲ ರೀತಿಯಿಂದನೂ ನಿನಗೆ ಸಿಕ್ಕಾದ್ಮೇಲೆ ನಿನ್ನ ಲೈಫನ್ನು ಎಂಜಾಯ್ ಮಾಡು, ನಿನ್ನ ಎಕ್ಸ್ಪೀರಿಯನ್ಸ್ ಇರುವಂತಹ ಇದನ್ನು ನಿನಗೆ ತುಂಬಾ ಆಲ್ರೆಡಿ ಎಲ್ಲದರಲ್ಲೂ ನೀನು ಎಕ್ಸ್ಪೀರಿಯನ್ಸ್ ಕಂಡಿದ್ದೀಯ, ನಿನಗೆ ಒಳ್ಳೆಯ ಅವಕಾಶ ನಾವು ಕೊಟ್ಟಿದ್ದೀವಿ, ಆ ಅವಕಾಶದಿಂದ ನೀನು ಹಿಂದೆ ಸರಿಬೇಡ, ನಿನಗೆ ಎಲ್ಲನೂ ನಾವು ಇಲ್ಲಿ ಕೊಟ್ಟಿದ್ದೀವಿ, ನೀವು ಅದನ್ನು ಬಿಟ್ಟು ನೀವು ಮುಂದೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ನಿನಗೆ ಸಮಸ್ಯೆ ಅನ್ನೋದು ಮುಂದೆ ತುಂಬಾ ಇದೆ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಆಗ ಈಗ ಕೊಟ್ಟಿರೋದನ್ನು ಬಿಟ್ಟು ಬೇರೆದನ್ನು ಪಡ್ಕೊಳ್ಳೋಕೆ ಹೋದರೆ ತುಂಬಾ ಕಷ್ಟ, ಜೀವನದಲ್ಲಿ ತುಂಬ ಕಷ್ಟ ಆಗುತ್ತೆ ಅನ್ನೋದನ್ನು ಯೂನಿವರ್ಸ್. ಮತ್ತು ಗೈಡೆನ್ಸ್ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ, ಇಲ್ಲಿ ಮ್ಯಾರೇಜ್ ಆಗುವಂತಹ ವ್ಯಕ್ತಿಗಳಾಗಿರ್ಬೋದು, ಅಥವಾ ನೀವು ಮುಂದೆ ಒಳ್ಳೆ ಅಪರ್ಚುನಿಟಿಗಳಿರುವಂಥ, ಅಂದರೆ ನೀವು ಕೆ ಉದ್ಯೋಗ ಹುಡುಕ್ತಾ ಇರ್ಬೋದು, ಅಥವಾ ನೀವು ಮನೆ ತಗೋತಾ ಇರ್ಬೋದು, ಅಥವಾ ನೀವು ಹೊಸದಾಗಿ ಕಾರ್ ತಗೋತಾ ಇರ್ಬೋದು, ಬೈಕ್ ತಗೋತಾ ಇರ್ಬೋದು, ಅಥವಾ ನೀವು ಏನೇ ಒಂದು ತಗೋತಾ ಇರ್ಬೋದು. ಇದು ಹೊಸದಾಗಿ ನಿಮಗೆ ಯೂನಿವರ್ಸ್ ಇನ್ನೂ ನಿಮಗೆ ಕೊಡ್ತಾ ಇದ್ದೀನಿ, ನೀನು ಇದನ್ನು ಬಿಟ್ಟು ಯಾಕೆ ಹೋಗ್ತಾ ಇದೀಯ ಅನ್ನೋ ಫೀಲ್ ಅಲ್ಲಿ ಕೊಡ್ತಾ ಇದೆ. ಅಂದರೆ ನೀವು ಹೊಸ ಮನೆ ಖರೀದಿ ಮಾಡ್ತಾ ಇರ್ಬೋದು, ಅಥವಾ ನೀವು ಮ್ಯಾರೇಜ್ ಆಗ್ತಾ ಇರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ ಇನ್ನೂ ಚೆನ್ನಾಗಿ ಆಗ್ತಿರ್ಬೋದು, ಅಥವಾ ನಿಮಗೆ ಹೊಸದಾಗಿ ನಿಮ್ಮ ಮನೆಗೆ ಯಾರಾದರೂ ಹೊಸ ಪರಿಚಯ ಆಗ್ತಾ ಇರ್ಬೋದು. ನಿಮಗೆ ಬೇಕಾದ ಎಲ್ಲ ಸಿಕ್ಕಿದೆ, ಈಗ ನಿಮಗೆ ಇನ್ನೂ ಹೊಸದಾಗಿ ಸೆಲೆಬ್ರೇಷನ್ ಸಿಗ್ತಾ ಇದೆ. ಈ ಸೆಲೆಬ್ರೇಷನ್ನ ನೀವು ಬಿಟ್ಟು ಬೇರೆ ಕಡೆ ಹೋದ್ರಿ ಅಂದರೆ ನಿಮ್ಮ ಲೈಫ್ ಇನ್ನೂ ಕಷ್ಟ ಆಗುತ್ತೆ. ಇದರಲ್ಲೇ ನೀವು ಈಗ ನೀವು ಏನು ಅಂದ್ಕೊಂಡು ಬಂದಿದ್ದೀರಾ, ನಾವು ನಿಮಗೇನು ಕೊಟ್ಕೊತ ನಿಮಗೇನು ಇದು ಮಾಡ್ಕೊತ ಬಂದೇವ್ರಿ, ಗೈಡೆನ್ಸ್ ಮಾಡ್ತಾ ಬಂದಿದ್ದೀವಿ, ಅದನ್ನೇ ನೀನು ಇಟ್ಟು ನಿನ್ನ ಲೈಫನ್ನು ಎಂಜಾಯ್ ಮಾಡು, ನಿನ್ನ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡು, ನೀನು ಬೇ ನಿನ್ನ ನೀವು ಇಷ್ಟಪಡುವಂತಹ ವ್ಯಕ್ತಿಗಳ ಜೊತೆ ಜೊತೆಯಲ್ಲಿ ಇದ್ದು ಈ ಜೀವನನ ಎಂಜಾಯ್ ಮಾಡು ಅಂತ ಹೇಳಿ ಯೂನಿವರ್ಸ್ ನಿಮಗೆ ತಿಳಿಸ್ಕೊಡ್ತಾ ಇದೆ. ಅಂದರೆ ಇಲ್ಲಿ ನೀವು ಎಷ್ಟೇ ನೀವು ಪ್ರಯತ್ನ ಮಾಡ್ತಿರ್ಬೋದು, ಎಷ್ಟೇ ನೀವು ಕಷ್ಟಪಟ್ಟಿರ್ಬೋದು, ಈ ಕಷ್ಟದಲ್ಲಿ ನೀವು ಎಲ್ಲದನ್ನೂ ಸಕ್ಸಸ್ಫುಲ್ಲಾಗಿ ಮಾ ಎಲ್ಲ ಮಾಡ್ಕೊಂಡಿದ್ದೀರ ಅಂದಾಗ ಇನ್ನೂ ಒಳ್ಳೆಯದಾಗುತ್ತೆ ಅನ್ನೋದು ಯೂನಿವರ್ಸು. ಇಲ್ಲಿ ರೊಮ್ಯಾನ್ಸ್ ಕಾರ್ಡ್ ಬಂದಿದೆ. ಅಂದರೆ ಬಿಗ್ ಚೇಂಜ್, ಅಂದರೆ ಬಿಗ್ ಹ್ಯಾಪಿ ಚೇಂಜ್. ಇಷ್ಟೆಲ್ಲ ನಾವು ಕೊಟ್ಟಿದ್ದೀನಿ ಅಂತ ಹೇಳಿದಾಗ ನಿಮ್ಮ ಲೈಫು ಇನ್ನೂ ಫಾರ್ವರ್ಡ್ ಆಗುತ್ತೆ, ಇನ್ನೂ ಚೆನ್ನಾಗಾಗುತ್ತೆ, ಇನ್ನೂ ಸಕ್ಸಸ್, ನಿಮ್ಮ ಇನ್ನೂ ಜೀವನ ನಿಮಗೆ ಪ್ರಮೋಷನ್ ಆಗಿರ್ಬೋದು, ಅಥವಾ ಏನೇ ಒಂದು ನಿಮ್ಮ ಲೈಫಲ್ಲಿ ಬಿಗ್ ಚೇಂಜ್ ಬರ್ತಾ ಇರ್ಬೋದು. ಆ ಬಿಗ್ ಚೇಂಜನ್ನು ನೀವು ಎಂಜಾಯ್ ಮಾಡಿ ಅಂತ ಹೇಳಿ ಯೂನಿವರ್ಸ್ ಏಂಜಲ್ಸು ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಆ್ಯಕ್ಷನ್, ಟೇಕ್ ಆ್ಯಕ್ಷನ್. ನಿಮಗೆ ಇಲ್ಲಿ ಎಷ್ಟೆಲ್ಲ ಅಪರ್ಚುನಿಟಿಗಳನ್ನ ಕೊಟ್ಟಿದ್ದೀವಿ, ಆ ಅಪರ್ಚುನಿಟಿಗಳನ್ನ ನೀವು ಬಿಟ್ಟು ಬೇರೆ ಕಡೆ ಹೋಗೋದಕ್ಕಿಂತ ಇದರಲ್ಲೇ ನೀವು ಆ್ಯಕ್ಷನ್ ತಗೊಳ್ಳಿ, ನೀವು ಟೇಕ್ ಆ್ಯಕ್ಷನ್ ತಗೊಳ್ಳಿ, ಅದರಿಂದ ಇನ್ನೂ ನಿಮಗೆ ಒಳ್ಳೊಳ್ಳೆ ಅವಕಾಶಗಳು ದೊರೆಯುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ರೊಮ್ಯಾನ್ಸ್ ನಾ ಹೇಳಿದೆ, ಇಲ್ಲಿ ಮದುವೆ ಯಾರಿಗಾದರೂ ಮದುವೆ ಆಗ್ತಾ ಇದೆ ಅಂದರೆ, ಅಥವಾ ಇದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಇತ್ತು ಅಂದರೆ ನೀವು ಒಳ್ಳೆ ಸಂಬಂಧವನ್ನು ಹೊಂದುತ್ತೀರಾ, ನಿಮ್ಮ ರಿಲೇಷನ್ಶಿಪ್ ಇನ್ನೂ ತುಂಬ ಸ್ಟ್ರಾಂಗ್ ಆಗುತ್ತೆ, ಇನ್ನೂ ಚೆನ್ನಾಗಾಗುತ್ತೆ. ನೀವು ಗಂಡ ಹೆಂಡತಿ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಆಗಿರ್ಬೋದು, ಅಥವಾ ಯಾರಾದರೂ ಲವ್ ಇದರಲ್ಲಿರ್ಬೋದು, ಎಲ್ಲರಿಗೂ ಒಳ್ಳೆ ಚಾನ್ಸ್ ಇದೆ, ಒಳ್ಳೆ ಬಾಂಡಿಂಗ್ ಬೆಳೆಯುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ಹೀಲಿಂಗ್ ಕಾರ್ಡ್ ಅಂದರೆ ನಿಮ್ಮ ಬಾಡಿನ, ಅಂದರೆ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡ್ಬೋತಿರ್ಬೋದು ಅಥವಾ ಏನೇ ಒಂದು ಥಿಂಕಿಂಗ್ ಮಾಡ್ತಿರ್ಬೋದು. ಇಲ್ಲಿ ಏನಾಗಿ ಬರ್ತಾ ಇದೆ ಅಂದರೆ ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡೋದಕ್ಕಿಂತ ಹೀಲಿಂಗ್, ನಿಮ್ಮ ಬಾಡಿನ ಯಾವ ರೀತಿ ಹೀಲ್ ಮಾಡ್ಕೋಬೇಕು ಅಂದರೆ, ನೀವು ಹೀಲ್ ಮಾಡೋ ಯಾವ ಥರ ಹೀಲ್ ಮಾಡಬೇಕು ಅಂದರೆ, ನಿಮ್ಮ ಜೀವನದಲ್ಲಿ ಎಷ್ಟೆಲ್ಲ ನೀವು ಸಮಸ್ಯೆಗಳನ್ನ ನಿಮ್ಮ ಬಾಡಿಯಿಂದ ಅನುಭವಿಸಿ, ಅಂದರೆ ಇಲ್ಲಿ ಮಾನಸಿಕವಾಗಿ ನೀವು ಸುಮ್ಮನೆ ಕಿರಿಕಿರಿ ಮಾಡ್ಕೊತ, ಅಂದರೆ ಇಲ್ಲಿ ಸೋಲಾರ್ ಚಕ್ರ ಅಂದರೆ ನಿಮ್ಮ ಚಕ್ರ ಇಲ್ಲಿ ಇನ್ಬ್ಯಾಲೆನ್ಸ್ ಆಗಿರೋದ್ರಿಂದ ನಿಮಗೆ ಈ ಸಮಸ್ಯೆ ಎಲ್ಲ ಕಾಡ್ತಾ ಇದೆ. ಈ ಸೋಲಾರ್ ಚಕ್ರ ಅನ್ನೋದನ್ನು ನೀವು ಆ್ಯಕ್ಟಿವೇಟ್ ಮಾಡಿಕೊಂಡ್ರಿ ಅಂದರೆ ನಿಮ್ಮ ಲೈಫ್ ಇನ್ನೂ ಪವರ್ಫುಲ್ಲಾಗಿ ನಿಮಗೆ ಇನ್ನೂ ಸಕ್ಸಸ್ಸನ್ನು ನೀವು ತಣ್ ಕಂಡ್ಕೋಬೋದು. ಅಂದರೆ ಈಗ ಸೆವೆನ್ ಚಕ್ರಸ್ ಮ್ಯೂಸಿಕ್ ಅಂತ ಸಿಗುತ್ತೆ ಯೂಟ್ಯೂಬಲ್ಲಿ, ಅದನ್ನ ಹಾಕಿ ನೀವು ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಒಳ್ಳೆ ಇದು ಸಿಗುತ್ತೆ. ಅಂದರೆ ಇನ್ಬ್ಯಾಲೆನ್ಸ್ ಬ್ಯಾಲೆನ್ಸ್ ಎಲ್ಲ ಕರೆಕ್ಟ್ ಆಗುತ್ತೆ. ಅಂದರೆ ಸೋಲಾರ್ ಚಕ್ರ ಆ್ಯಕ್ಟಿವೇಟ್ ಆಗಿ ನಿಮ್ಮ ಮನಸ್ಥಿತಿ ಆಗಿರ್ಬೋದು ಅಥವಾ ನಿಮಗೆ ಒಳ್ಳೆ ಬ್ಯಾಲೆನ್ಸ್ ಸಿಗುತ್ತೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮ್ಮ ನೀವು ಮೆಡಿಟೇಷನ್ ಮಾಡಿ ನಿಮ್ಮ ಬಾಡಿನ ಹೀಲ್ ಮಾಡ್ಕೋಬೋದು, ಅಥವಾ ನೀವು ಯೋಗ ಮಾಡಿ ನಿಮ್ಮ ಬಾಡಿನ ಆ್ಯಕ್ಟಿವೇಟ್ ಮಾ ಇದು ಮಾಡ್ಕೋಬೋದು, ಅಥವಾ ವಾಕಿಂಗ್ ಮಾಡ್ಬೋದು. ನಿಮ್ಮ ಮನಸ್ಸನ್ನು ನೀವು ಹೇಗೆ ಕಂಟ್ರೋಲ್ ಮಾಡ್ಕೊತೀರ, ಹೇಗೆ ನೀವು ಆ್ಯಕ್ಟಿವೇಟ್ ಮಾಡ್ಕೊತೀರ ಅನ್ನೋದ್ರ ಮೇಲೆ ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೀವು ನಿಮ್ಮ ಬಾಡಿನ ಮೆಡಿಟೇಷನ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿ ಹೀಲ್ ಮಾಡ್ಕೋಬೋದು. ಅಂದರೆ ಮೆಡಿಟೇಷನ್ ಮಾಡೋದ್ರಿಂದ ಸಮಸ್ಯೆ, ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಒಂದು ಒಳ್ಳೆ ಪರಿಹಾರ ಸಿಗುತ್ತೆ, ಫೇಮ್ ನೇಮ್ ಎಲ್ಲ ಸಿಗುತ್ತೆ. ಇದರಿಂದ ನಿಮಗೆ ಒಳ್ಳೆ ಅವಕಾಶಗಳು ಇನ್ನು ಮುಂದೆ ಹೆಚ್ಚು ಹೆಚ್ಚು ಅವಕಾಶಗಳು ಸಹಿತ ನಿಮಗೆ ಸಿಗುತ್ತೆ.
ಮೆಡಿಟೇಷನ್ ಮಾಡೋದ್ರಿಂದ ಇನ್ನೂ ಒಳ್ಳೆ ನಿಮ್ಮ ಜೀವನದಲ್ಲಿ ಇನ್ನೂ ಬಿಗ್ ಚೇಂಜ್ ಸಹಿತ ಆಗಬಹುದು. ಇದರಿಂದ ಒಳ್ಳೆಯದಾಗುತ್ತೆ ಅನ್ನೋದನ್ನು ಇವತ್ತು ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. Thank you, thank you so much. Thank you all of you.